ಇದೆಲ್ಲ ಕೆಲಸ ಈ ದೇಶದಾಗ, ಈ ರಾಜ್ಯದೊಳಗ ಪ್ರತಿಯೊಂದು ಸುಳ್ಳೆ ಹೇಳ್ಕೊಂತ ಬಂದಿದ್ದು. ಸುಳ್ಳು ಏನಾದ್ರೂ ಐತೆ ಅಂದ್ರೆ ಅವ್ರ ಮನಿ ದೇವ್ರು ಇದ್ದಂಗ ಬಿಜೆಪಿ ಮನಿ ದೇವ್ರು. ಬಿಜೆಪಿಗೆ ನೀವು ಮೊನ್ನೆ ಕರಡಿ ಸಂಗಣ್ಣ ಸಾಹೇಬ್ರಿಗೆ ಮಾತಾಡಿದ್ ನಾನು, ಅವ್ರಿಗೆ ಹೇಳ್ದೆ ಬಾಳ ಮೋದಿನ ಹೊಗಳಬಾಡು ಅಣ್ಣ ಅಂತಂತಂದು. ಆತ ಬಾಯ್ ತೆಗ್ದ್ರೇನೆ ಇಲ್ಲ ಮೋದಿ ರೀ ಮೋದಿ ರೀ ಮೋದಿ ರೀ ಅಂತಿದ್ದ ಆತ.
One year ಒಂದು ವರ್ಷದಿಂದ ಅತಿ ಹೆಚ್ಚಾಗಿ
ಆ ಅತಿ ಹೆಚ್ಚು ಮೋದಿ ಮೋದಿ ಅಂತಿದ್ದ ಆತ. ಬಾಳ ಹೊಗಳದ ಆತಗ ಇಟ್ಟು ಬಿಟ್ರಿ ಆಯ್ತು. ನಾನು ಹೇಳ್ದೆ ಕೇಳಲಿಲ್ಲ. ಮೋದಿನ ಬಾಳ ಹೊಗಳಬಾಡು ಅಣ್ಣ ಬಾ ಸಂಗಪ್ಪ ಸಂಗಣ್ಣ ಸಂಗಣ್ಣ ಸಾಹೇಬ್ರೆ ನನ್ನ ಮಾತು ಕೇಳ್ರಿ ಅಂತಂದೆ. ನೋಡ್ರಿ ಆತಗ ಹಿಟ್ರಿ ಹಿಟ್ರಿ.
ಗಟ್ಟಿ ಸಿಕ್ಕಳಕತ್ತರಿ.
ಹ ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಜನರನ್ನ ಯಾರು ಸಹಾಯಕ್ಕೆ ಬರ್ತಾರೆ, ಯಾರು ಅವ್ರಿಗೆ ಅವ್ರ ಬಗ್ಗೆ ಚಿಂತೆ. ಇವತ್ತ ಎಂದೆಲ್ಲ ಒಂದ್ ದಿವ್ಸ ಮತ್ತೆ ಇಲ್ಲಿ ಬಹಳ ಮಂದಿಗೆ ಅದಾರ ನಮ್ ಜಿಲ್ಲೆದಾಗ ಒಂದಿಷ್ಟು ಮಂದಿ. ಏನು ಮಾಡಿದಾರ ಮೋದಿ ಅವರು ಈ ದೇಶಕ್ಕೆ? ಹತ್ತು ವರ್ಷದೊಳಗ ಇಂಥದೊಂದು ಕೆಲಸ ಮಾಡಿದಾರೆ.